karnataka ratna ಅಭಿಮಾನಿಗಳ ಪಾಲಿನ ದೇವರು, ದೊಡ್ಡಮನೆಯ ದೊರೆ appu ನಮ್ಮ ನಗಲಿ ಇಂದಿಗೆ ನಾಲ್ಕು ವರ್ಷ ಆಯಿತು. ದೊಡ್ಡಮನೆ ಕುಟುಂಬದಿಂದ appu ಪುಣ್ಯ ಸ್ಮರಣೆ ಮಾಡಲಾಗಿದೆ. appu ಸಮಾಧಿಗೆ ಪೂಜೆ ಸಲ್ಲಿಸಿದ್ದಾರೆ ದೊಡ್ಡಮನೆ ಕುಟುಂಬದವರು. ಸಮಾಧಿಗೆ ಶಿವಣ್ಣ, ರಾಘವೇಂದ್ರ ರಾಜ್ಕುಮಾರ್, ವಿನಯ್ ರಾಜ್ಕುಮಾರ್ ಹಾಗೆ ಯುವರಾಜ್ ಕುಮಾರ್ ಪೂಜೆ ಸಲ್ಲಿಸಿದ್ದಾರೆ. appu ಸಮಾಧಿ ಬಳಿ ಪ್ರತಿ ವರ್ಷದಂತೆ ಅನ್ನದಾನ ನಡೆದಿದೆ. ಅಭಿಮಾನಿಗಳು ಅನ್ನ ಪ್ರಸಾದವನ್ನು ವಿತರಣೆ ಮಾಡಿದ್ದಾರೆ. ರಕ್ತದಾನ ಕಾರ್ಯಕ್ರಮ ಕೂಡ ಇತ್ತು. appu ಸಮಾಧಿಗೆ ಪೂಜೆ ಸಲ್ಲಿಸಿದ್ದಾರೆ ಅಭಿಮಾನಿಗಳು. ನಾಲ್ಕು ವರ್ಷ ಆಯಿತು puneeth rajkumar ಅವ್ರನ್ನ ನಾವೆಲ್ಲರೂ ಕಳ್ಕೊಂಡು, ಈಗಲೂ ಕೂಡ ಅದೇ ಅಭಿಮಾನ, ಪ್ರೀತಿ, ಗೌರವ ರಾಜ್ಯದ ಅಭಿಮಾನಿಗಳಿಂದ ಸಿಗ್ತಾ ಇದೆ. ಅವರ ಕುಟುಂಬಸ್ಥರು ಕೂಡ ಇವತ್ತು ಪುಣ್ಯ ಸ್ಮರಣೆಯನ್ನ ಮಾಡಿದ್ದಾರೆ.
ನಾಲ್ಕು ವರ್ಷ ಎಲ್ಲ ಎಷ್ಟೋ ವರ್ಷಗಳಾದ್ರೂ ಆ ಏನಂತೀವಿ, ಒಂದು ವ್ಯಕ್ತಿತ್ವದ ಒಂದು ಇದಿದೆಯಲ್ಲ, ಅದು ಯಾವಾಗಲೂ ಕಮ್ಮಿ ಆಗಲ್ಲ. ಯಾಕಂದ್ರೆ ಆ ಥರ ಒಂದು ಹೆಸರು ಅಲ್ಲ, ಹೆಸರು ಅನ್ನೋದಕ್ಕಿಂತ ಆ ಥರ ಒಂದು ಮನುಷ್ಯ, ಒಂದು ಹ್ಯೂಮನ್ ಹಂಗಾಗಕ್ ಒಂದು ಅಪರೂಪ. ಕೆಲವು ವ್ಯಕ್ತಿಗಳಿಗೆ ಹಂಗ್ ಬರೋದು. ನೋಡಿ, ಅಪ್ಪಾಜಿ, appu, ಆ ಥರ ವ್ಯಕ್ತಿಗಳಿಗೆ ಆ ಥರ ಆಗೋದು. ಸೊ ಅದು ಯಾವಾಗ ನಾವು ಏನು ಹೇಳಕ್ಕೆ ಆಗಲ್ಲ ಅದ್ರ ಬಗ್ಗೆ. ಏನು ಹೇಳಿದ್ರೆ ಕಮ್ಮಿನೇ.
ಶಿವಣ್ಣ,
ಅಪ್ಪಾಜಿ ಅವ್ರನ್ನ ಈ ಜನ ಇನ್ನೂ ಆರಾಧಿಸ್ತಾರೆ, ತಂದೆಗೆ ತಕ್ಕ ಮಗ.
ಹಂಡ್ರೆಡ್ ಪರ್ಸೆಂಟ್ ನೋ ಡೌಟ್ ಆಗೋದು.
ಸಾಮಾನ್ಯವಾಗಿ ನಿಮ್ಗೆ ನೋಡ್ತಾ ಇರ್ತೀವಿ, ಎಲ್ಲೂ ಕೂಡ ನೀವು appu ಅವ್ರು ಇಲ್ಲ ಅಂತ ಎಲ್ಲೂ ಬಳಸಲ್ಲ.
ನಾವು ಏನ್ ಗೊತ್ತ, ಇಲ್ಲ ಅಂತ ಅನ್ಕೊಂಡ್ಬಿಟ್ರೆ ಕಷ್ಟ. ಏನಂದ್ರೆ ಅವಾಗ ಏನಾಗ್ತೀವಿ, ಕಂಪ್ಲೀಟ್ ಆಗಿ ನಾವು ಆ ಏನ ನಮ್ಮ ಕಂಪ್ಲೀಟ್ ನಾವು ಅವನ್ನ ದೂರ ತಳ್ದಂಗೆ ಆಗುತ್ತೆ. ನಾವು ಅವ್ನ ನೆನಪಲ್ಲಿ ಬಾಳ್ಬೇಕು, ಆ ನೆನಪನ್ನ ಮನ್ಸಲ್ಲಿ ಇಟ್ಕೋಬೇಕು. ನಾವೇನ್ ಮಾಡ್ಬೇಕು, ಎಷ್ಟು ಪ್ರಯತ್ನ ಆಗುತ್ತೋ appu ನಮ್ಮಲ್ಲಿ ತೋರ್ಸಕ್ ಪ್ರಯತ್ನ ಪಡ್ಬೇಕು. ಇಲ್ಲ, ಅದು ಅದು ಹೇಳಿ ಅದು ಮಾತಾಡಕ್ಕೆ ಆಗಲ್ಲಮ್ಮ, ಅದ್ರ ಬಗ್ಗೆ ಹೇಳಂಗಿಲ್ಲ.
ಮೇಲಿನ ಪ್ರೀತಿ ಕಣ್ಣಲ್ಲಿ ತೋರ್ಸಕ್.
ಯಾಕಂದ್ರೆ ಆ ಪ್ರೀತಿ ಯಾವಾಗಲೂ ಹಂಗಿದೆ, ಸ್ಟ್ರಾಂಗ್ ಬೌಂಡೇಜ್ ಇದೆ ಆ ಥರ. ಯಾಕೆ ಅವ್ನ ಅವ್ನ ನಡವಳಿಕೆ ನಂಗೆ ಅವ್ನ ವಿಡಿಯೋಸ್ ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ ಅವ್ನ ಮಾತುಗಳು ಆಡು ಏನೋ ಗೊತ್ತಿದ್ದು ಮಾತಾಡ್ಬಿಟ್ಟು ಹೋದ್ನೋ ಅಂತ ಅನ್ಸುತ್ತೆ ಒಂದೊಂದ್ಸತಿ. ಇಲ್ಲ, ಅದು ಯಾವಾಗಲೂ ಯಾವಾಗಲೂ ಇರುತ್ತಮ್ಮ. ಯಾಕಂದ್ರೆ appu ಬಗ್ಗೆ ನಾವು ಏನು ಆ ಪ್ರತಿ ಅವ್ರ ಬಗ್ಗೆ ಅಪ್ಪಾಜಿ ಬಗ್ಗೆ ಮಾತಾಡೋ ದಿವಸನೇ ಇಲ್ಲ. ಅಟ್ಲೀಸ್ಟ್ ಒಂದ್ಸತಿ ಅವ್ರು ಜ್ಞಾಪಿಸ್ಕೊತಾ ಇರ್ತೀವಿ. ಈ ನಾಲ್ಕು ವರ್ಷ ಅಂತಲ್ಲ, ಅವ್ರು ಇರ್ಬೇಕಾದ್ರೂ ಹಂಗೇನೆ. ಇವಾಗ ನಾವ್ ಇಲ್ಲ.
ನಿಜವಾಗ್ಲೂ ನಾಲ್ಕು ವರ್ಷ ಆಯ್ತು ಅಂತ ಗೊತ್ತೇ ಆಗಿಲ್ಲಪ್ಪ. ಏನೋ ಮೊನ್ಮೊನ್ನೆನೆ ಜೊತೆಗಿದ್ವಿ ಅಂತಾನೆ ಅನ್ಸುತ್ತೆ. ಬಟ್ ಏನಂದ್ರೆ ಇಲ್ಲಿ ಬರೋ ಜನನೆಲ್ಲ ನೋಡ್ತಿದ್ರೆ ನಾನ್ ಯಾವಾಗ್ಲೂ ಅದನ್ನೇ ಹೇಳೋದು, ನಮ್ ಚಿಕ್ಕಪ್ಪ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದಾರೆ, ಅವ್ರು ಎಲ್ರು ಮನ್ಸ್ಗಳಲ್ಲಿ ಇದಾರೆ. ಅವ್ರು ತೋರ್ಸೋ ಪ್ರೀತಿಯಿಂದ ನಾವು ಪ್ರತಿ ಕ್ಷಣ ನಮ್ ಚಿಕ್ಕಪ್ಪನ ನೆನ್ಸ್ಕೊತಾ ಇರ್ತೀವಿ, ಜೊತೆಗೆ ಇದಾರೆ ಅಂತಾನೆ ಅನ್ಕೊಳ್ಳೋದು. ಆತರ ಹೇಳ್ಬೇಕಂದ್ರೆ ಸಖತ್ ಕಷ್ಟ. ಬಟ್ ತುಂಬಾ ಅಂದ್ರೆ ಜೊತೆಗೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ವಲ್ಲ, ಅವ್ರಿಗೂ ಊಟ ಅಂದ್ರೆ ಪ್ರಾಣ, ನನ್ಗೂ ಸಿಕ್ಕಾಪಟ್ಟೆ ಇಷ್ಟ. ಆ ಯಾವಾಗ ಯಾವಾಗ ಒಟ್ಟಿಗೆ ಊಟ ಮಾಡ್ತಿದ್ವಿ ಅಂಡ್ ಜೊತೆಗೆ ವರ್ಕೌಟ್ ಕೂಡ ಕೆಲವು ಸತಿ ಮಾಡ್ತಿದ್ವಿ.
ಲೈಕ್ ಇವತ್ತೊಂದು ಸ್ಪೆಷಲ್ ಒಂದು ವರ್ಕೌಟ್ ವಿಡಿಯೋ ಹಾಕ್ತೀನಿ ನಾನು. ನೀವು ಹಳೆ ವಿಡಿಯೋ ಒಂದು ಸಿಕ್ತು ನನಗೆ, ಏನೋ ಇವತ್ತು ಹಾಕ್ಬೇಕನ್ಸ್ತು. ಆ, ಏನಂದ್ರೆ ಅವ್ರು ನೀವ್ ಹೇಳಿದ್ರಲ್ಲ, ಒಂದ್ ಕ್ಷಣ ನೆನ್ಸ್ಕೊಂಡು ಹೇಳಿ ಅಂದ್ರೆ ಅದ್ ಹೇಳಕ್ ತುಂಬಾ ಕಷ್ಟ ಅವ್ರ ಜೊತೆ.
ಫಿಟ್ನೆಸ್ ಬಗ್ಗೆ ನಿಮ್ಮ ಜೊತೆಲಿ ಯಾವಾಗ್ಲಾರು ಮಾತಾಡ್ತಿದ್ರ ಫಿಟ್ನೆಸ್ ವಿಚಾರವಾಗಿ?
ಏ, ಖಂಡಿತ, ಯಾವಾಗ್ಲೂ ಯಾವಾಗ್ಲೂ.
appu ಸರ್ ಅಂದ್ರೆ ಫಿಟ್ನೆಸ್ ಐಕಾನ್.
ಏ, ಇವಾಗ ಇವಾಗ ನಾನು ಸ್ಟಂಟ್ಸ್ ಪ್ರಾಕ್ಟೀಸ್ ಮಾಡ್ತೆ, ಅವರು ಮಾಡ್ತಿದ್ರಲ್ಲ. ನಾನೇನಾದ್ರು ಹೊಸಾದ್ ಕಲ್ತ್ರೆ ನನಗೆ ಕೇಳೋರು. ಇನ್ಫ್ಯಾಕ್ಟ್ ಅವ್ರಿಗೆ ಅಷ್ಟೆಲ್ಲಾ ಗೊತ್ತಿದ್ರು ಕೇಳೋರು, ಇದನ್ನ ಹೆಂಗ್ ಮಾಡ್ದೆ, ಇದನ್ನ ಯಾವ ತರ ಮಾಡ್ದೆ ಅಂತ. ಅಂಡ್ ಇನ್ಫ್ಯಾಕ್ಟ್ ನಾನ್ ಏನಿದ್ರು.